ಈಗ ಆಸ್ತಿಗಾಗಿ ಹೆತ್ತ ತಾಯಿಯನ್ನೇ ಮನೆಯ ಕೊಠಡಿಯಲ್ಲಿ ಬಂಧನ ಮಾಡಲಾಗಿದೆ. ಈ ಥರ ಸ್ಟೋರಿ ಬರ್ತಾ ಇದೆ. ಹನ್ನೊಂದು ತಿಂಗಳಿನಿಂದ ಗೃಹ ಬಂಧನದಲ್ಲಿಟ್ಟಿರುವಂಥ ಮಗ ಸೊಸೆ Tumkur ನಗರದ ಶಿರಾ ಗೇಟ್ನ ಸಾಡೆಪುರದಲ್ಲಿ ನಡೆದಂಥ ಘಟನೆ ಇದು. ಎಂಬತ್ತು ವರ್ಷದ ಪಂಕಜಾಕ್ಷಿ ಎಂಬುವರು ಗೃಹ ಬಂಧನದಲ್ಲಿ ಈಗ ನರಳಾಡ್ತಿದ್ದಾರೆ. ಮಗ ಜೇಮ್ ಸುರೇಶ್ ಹಾಗೂ ಸೊಸೆ ಆಶಾಳಿಂದ ಈ ರೀತಿಯಾದಂಥ ಕೃತ್ಯ ಆಗಿದೆ. ಎಂಬತ್ತು ವರ್ಷದ ಪಂಕಜಾಕ್ಷಿ ಅವರನ್ನು ಈಗ ಗೃಹ ಬಂಧನದಲ್ಲಿ ಇಡಲಾಗಿದೆ. ಇನ್ಫ್ಯಾಕ್ಟ್ ಮಗ ಜೇಮ್ ಸುರೇಶ್ ಹಾಗೂ ಸೊಸೆ ಆಶಾಳಿಂದ ಈ ರೀತಿ ಕೃತ್ಯ ಎಸಗಲಾಗಿದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಸ್ಥಳಕ್ಕೆ ಈಗ ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ದಾರೆ, ಜೊತೆಗೆ ಸಾಂತ್ವನ ಕೇಂದ್ರದ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಬಂದು ವೃದ್ಧೆಯ ರಕ್ಷಣೆಯನ್ನ ಮಾಡಿದ್ದಾರೆ.
ಯಾರು ಕಿತ್ತಾಕಿಲ್ಲ.
ಬಾಯಿ ಮುಚ್ಕೊಂಡಿರ್ತೀಯಾ?
ಕ್ಲೀನ್ ಗೀನ್ ಅಂತ ಏನಮ್ಮ ಇದು? ಎಲ್ಲಿ ಸೊಸೆ ಹೆಸರೇನು ನಿಮ್ದು? ಆಶಾ. ಏನಪ್ಪ ಇದು? ಈ ರೂಮಲ್ಲಿ ಇವ್ರು ಮಲಗೋದೇನಮ್ಮ? ಏನ್ರಿ ಜಾನ್ ಜಾನ್ ಏನಪ್ಪ ಇದು ಗೋಡನ್ ತರ ಮಾಡಿದ್ಯಲ್ಲ? ಏನ್ ಇದ್ರಲ್ಲಿ ಮಲಗಕ್ಕಾಗುತ್ತೇನಮ್ಮ?
ಇಲ್ಲ ಮೇಡಮ್, ಏನ್ ಗೊತ್ತಾ, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಇರಿ.
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅದನ್ನ ಹುಡುಕ್ಬೇಕಾದ್ರೆ ಅವ್ರು ಏನ್ ಮಾಡಿದ್ರು, ಮೆಂಟಲ್ ಇದಾಗಿ ಅದನ್ನ ತೆಗೆದುಕೊಟ್ಟಿದ್ದೀನಿ ಮೇಡಮ್ ನಾನು. ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ಅದಕ್ಕೋಸ್ಕರ ಮಾಡಿರೋದು.
ನಂತರ ಒಂದು ನೀಟ್ ಮಾಡಿ. ನೀವು ಹೀಗೆ ಮಾತಾಡಿದ್ರೆ ಎಲ್ಲ ಆಸ್ತಿನ ಅವರ ಹೆಸರಿಗೆ ಮತ್ತೆ ಮಾಡ್ತೀವಿ, ಅಜ್ಜಿ ಹೆಸರಿಗೆ ಮಾಡಿಸ್ತೀವಿ. ಈಗ ನೀವು ಇಷ್ಟೆಲ್ಲ
ನಾವೇ ಮೇಡಮ್ ನೋಡ್ಕೊಂತಿರೋದು.
ಏನ್ ನೋಡ್ಕೊಳ್ಳಿ, ನಾವು ನೋಡಿದೀವಲ್ಲ, ನೋಡ್ಕೊಳ್ಳೋ ಚಂದ
ಮೇಡಮ್, ನಾವೆಲ್ಲ ನೋಡ್ತೀವಿ ಮೇಡಮ್, ಅವ್ರ ಮೇಲೆ ಹೇಳಿರೋದೆಲ್ಲ. ಯಾರು ಯಾರಿಂದ ನಮ್ಮ ನಾದಿಂದ ಬಂದ್ರೆ ಕಾಯಿಲೆ ಇದು. ನಾನು ರೆಕಾರ್ಡ್ ಇದೆ ಕಳಿಸ್ತೀನಿ, ರೆಕಾರ್ಡ್ ಇದೆ ನನ್ನ ಹತ್ರ. ಮೇಡಮ್ ಅಂತ ನಿಜ ಹೇಳ್ಬೇಕು, ನಾನು ನಿಜ ಹೇಳ್ತೀನಿ ಅಷ್ಟೇ, ಸುಳ್ಳದು.
ಕಡಿಮೆ ಮಾಡಿ, ಶಬ್ದ ಕಡಿಮೆ ಮಾಡಿ, ಶಬ್ದ ಕಡಿಮೆ ಮಾಡಿ, ಶಬ್ದ ಕಡಿಮೆ ಮಾಡಿ.
ನನ್ನಿಂದ ನಮ್ಮ ಬದುಕಿದೆ.
ಏನ್ ತಿಳ್ಕೊಂಡಿದ್ರೆ ಜಡ್ಜ್ ಬಂದಾಗ?
ಬದುಕಿದೆ ಮೇಡಮ್ ಅವರು.
ಅಲ್ಲ, ಜಡ್ಜ್ ಹತ್ರ ಮಾತಾಡಿ, ಮಾತಾಡ ಬರುತ್ತೆ ನಿಮ್ಗೆ?
ಶಿಕ್ಷೆ ಕೊಡಿ, ನಾನು ನಂಬಿಸ್ತೀನಿ ಬೇಕಾದ್ರೆ.
ಈ ಮನೆ ನನಗೆ ಭಾಗ ಬಂದಿದೆ, ಇವನೇನೆ ಅಂತ
ಇವ್ರ ಭಾಗಕ್ಕೆ ಏನಿದೆ?
ಅವ್ರು ಇರೋದಾಗ ಅಂದ್ಬಿಟ್ಟು ಅವ್ರಿಗೆ ಮನೆ ಬಿಟ್ಕೊಟ್ಟಿದ್ದೀನಿ ಮೇಡಮ್.
ಎಲ್ಲಿ ಮನೆ ಬಿಟ್ಕೊಟ್ಟಿದ್ದೀರಿ ಅವರಿಗೆ? ಇಲ್ಲಿ ಅವರ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆಯಲ್ಲ, ಅವ್ರು ಎಲ್ಲಿ ಮನೆ ಬಿಟ್ಕೊಟ್ಟಿದ್ದೀರಿ?
ಮೇಡಮ್, ಜಾಯಿಂಟ್ ಕತೆ ಇದು.
ಈ ಕಷ್ಟ ನಿಮ್ ಜವಾಬ್ದಾರಿ ತಾನೇ.
ಹೌದು ಮೇಡಮ್, ನಮ್ ಜವಾಬ್ದಾರಿ.
ನಿಮ್ಮ ಜವಾಬ್ದಾರಿ ನಾನು ನಿಮ್ಗೆ. ಸರಿ, ಎರಡು ದಿನ ಅವರು ಸಖಿ ಸೆಂಟ್ರಲ್ ಇದ್ರು, ಹೋಗಿ ನೋಡಿದ್ಯಾ ನನ್ನ ಅಮ್ಮ ಎಲ್ಲಿದ್ದಾಳೆ ಅಂತ ಹುಡುಕಕ್ಕೆ ಪ್ರಯತ್ನ ಪಟ್ಟಿದ್ದೀರಾ?
ಮೇಡಮ್.
ಎಲ್ಲಿ ಹೋಗಿದ್ದೀರಾ ಸಖಿ ಹಾಸ್ಪಿಟ್ಲಿಗೆ?
ಮೇಡಮ್, ಕೆಲ್ಸ- ಮೇಡಮ್, ಒಂದ್ ದಿವಸ ಕೆಲಸ ಹೋದ್ರೆ ಇಲ್ಲ
ಹಾಸ್ಪಿಟ್ಲಿಗೆ ಹೋಗಿದ್ದೀರಾ? ನೀವು ಹೋಗಿದ್ದೀರಾ ಇಲ್ವಾ ಅಷ್ಟೇ. ಎರಡು ದಿನದಿಂದ ನಾನು ಅಮ್ಮಂದು ಬೆಡ್ರೂಮ್ ಮೇಲೆ ಇಲ್ಲ, ನೀವು ಮೇಲೆ ಇರ್ತೀರಾ?
ಇದು ನಮ್ಮ ಹಸ್ಬೆಂಡ್ ರೂಮು.
ಇದು Tumkur ಇಂದ ಕಂಡುಬರ್ತಾ ಇರುವಂಥ ದೃಶ್ಯ. ನಿಜಕ್ಕೂ ಕೂಡ ನಾಚಿಕೆ ಆಗಬೇಕು. ಒಂದು ಎಂಬತ್ತು ವರ್ಷದ ವಯೋವೃದ್ಧಿಯನ್ನು ಒಳಗಡೆ ಕೂಡಾಕಿದ್ದಾರೆ. ಸುಮಾರು ಹನ್ನೊಂದು ತಿಂಗಳಿನಿಂದ ತಾಯಿಯನ್ನು ಗೃಹಬಂಧನದಲ್ಲಿ ಇಡಿಸಲಾಗಿದೆ. ಆ ಕೊಠಡಿಗಳನ್ನು ನೋಡೋದು ನಿಜಕ್ಕೂ ಕೂಡ ಶಾಕಿಂಗ್ ಆಗತ್ತೆ. ಯಾವುದೇ ಕ್ಲೀನ್ನೆಸ್ ಇಲ್ಲ, ಹಾಗಾಗಿ ಅಲ್ಲಲ್ಲೇ ಬಿಸಾಡಲಾಗಿದೆ. ಜೊತೆಗೆ ಆಸ್ತಿಗೋಸ್ಕರ ಈ ರೀತಿ ಮಾಡಿರುವಂಥ ನಿಜಕ್ಕೂ ಕೂಡ ಶಾಕಿಂಗ್ ಆಗಿರುವಂಥದ್ದು. ಒಟ್ಟಲ್ಲಿ ಈ ಒಂದು ಘಟನೆ ಏನಿದೆ, ಈಗ ಸ್ಥಳಕ್ಕೆ ಸಾಂತ್ವನ ಕೇಂದ್ರದ ಅಧಿಕಾರಿಗಳು ಕೂಡ ಬಂದಿದ್ದಾರೆ, ಹಿರಿಯ ಜಡ್ಜ್ಗಳು ಕೂಡ ಬಂದಿದ್ದಾರೆ, ಪೊಲೀಸರು ಕೂಡ ಬಂದಿದ್ದಾರೆ. ಅಲ್ಲಿ ಮಗ ಹಾಗೂ ಸೊಸೆನ ತರಾಟೆಗೆ ತೆಗೆದುಕೊತಾರೆ. ಅವರು ಮಾಡ್ತಾ ಇರುವಂಥ ಕೆಲಸಗಳಿಗೆ ಸಂಬಂಧಪಟ್ಟಂತೆ ಅವರು ಕೂಡ ಶಾಕಿಂಗ್ ಆಗಿದ್ದಾರೆ. ಅಂದರೆ ಅಲ್ಲಿ ಯಾರು ಬಂದಿದ್ರಲ್ಲ ಯಾರು ಬಂದಿದ್ರಲ್ಲ ಅವರ ಅವರಿಗೂ ಕೂಡ ಅಲ್ಲಿನ ಪರಿಸ್ಥಿತಿಗಳನ್ನು ನೋಡಿ ನಿಜಕ್ಕೂ ಕೂಡ ಶಾಕಿಂಗ್ ಆಗಿದೆ. ಒಟ್ಟಿನಲ್ಲಿ ಎಲ್ಲ ಡೆವಲಪ್ಮೆಂಟ್ಗಳನ್ನು ಗಮನಿಸ್ತಾ ಇದ್ದಾರೆ. ಈಗ ಸ್ಥಳಕ್ಕೆ ಪೊಲೀಸರು ಬಂದಿದ್ದಾರೆ. ಅಲ್ಲಿ ಸಾಂತ್ವನ ಕೇಂದ್ರದ ಅಧಿಕಾರಿಗಳು ಸ್ಥಳಾಂತರ ಮಾಡ್ತಾರಾ, ಅವ್ರ ಜೊತೆಗೆ ಮಾತನಾಡ್ತಾರಾ, ಕನ್ವಿನ್ಸ್ ಮಾಡ್ತಾರಾ, ಇದೆಲ್ಲವೂ ಕೂಡ ನೋಡಬೇಕು. ಒಬ್ಬ ಮಹಿಳೆ ತುಂಬ ಅಗ್ರೆಸಿವ್ ಆಗಿ ಮಾತನಾಡ್ತಾ ಇದ್ರು, ಮನೆ ಜಗಳನೇ ಇರ್ಬೋದು, ಆದರೆ ಅಧಿಕಾರಿಗಳ ಜೊತೆಗೇ ಈ ರೀತಿ ದರ್ಪ ತೋರಿಸ್ತಾ ಇರುವಂತಹ ಮಹಿಳೆ ಇನ್ನು ಆ ವಯೋವೃದ್ಧಿಯ ಮೇಲೆ ಯಾವ ರೀತಿ ವರ್ತನೆ ಮಾಡಿರ್ಬೋದು. ಇನ್ನು ಇದೆಲ್ಲವೂ ಕೂಡ ಆಗ್ತಾ ಇರೋದೇನಕ್ಕೆ ಅಂದರೆ ಅಜ್ಜಿ ಹತ್ರ ಹನ್ನೆರಡು ಮನೆ ಇದೆಯಂತೆ, ಹತ್ತತ್ರ ಐವತ್ತು ಸಾವಿರ ರೂಪಾಯಿ ಪೆನ್ಷನ್ ಬರ್ತಾ ಇದೆ. ಹೀಗಾಗಿ ಆ ಹನ್ನೆರಡು ಮನೆ ಪ್ಲಸ್ ಅವನ ಪೆನ್ಷನ್ಗೋಸ್ಕರ ಈಗ ಮಗ ಸೊಸೆ ಹೊಸ ಹೊಸ ಪ್ಲ್ಯಾನ್ಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಈಗ ಬರ್ತಾ ಇದೆ.
ಮನೆ ಕನ್ವರ್ಟ್ ಮಾಡಿಲ್ಲ,
ನೋಡಿ ಮೇಡಮ್, ಸೋನಾ
ಇರಮ್ಮ
ಮೊನ್ನೆ ಮೊನ್ನೆ ಮಾಡಿರೋದು
ಮೊನ್ನೆ ದಿವಸ ಕಾರ್ಗೋಸ್ಕರ ಹಾಕ್ಸಿದ್ದೀನಿ ನಾನು.
ನೋಡಿ ಮೇಡಮ್, ಎಲ್ಲ ರೆಕಾರ್ಡ್ ಇದೆ, ತೋರಿಸ್ತೀನಿ ನಾನು.
ಇರಮ್ಮ ಒಂದು
ಮೇಡಮ್, ಭಯಂಕರ ಕಷ್ಟಪಟ್ಬಿಟ್ಟಿದ್ದೀನಿ
ಸುಳ್ಳು
ಅಳ್ಬೇಡಿ, ಅಳ್ಬೇಡಿ, ಅಳ್ಬೇಡಿ.
ಇವರಿಬ್ಬರಿಂದ.
ಇರಿ, ತೋರಿಸ್ತೀನಿ ಇರಿ, ರೆಕಾರ್ಡಿಂಗ್
ನನಗೆ ಇವರಿಂದ ಬಿಡುಗಡೆ ಮಾಡಿಸ್ಬಿಟ್ರೆ ಉಳಿತೀನಿ.
ಇರಿ ಬಿಡಿ.
ರಾತ್ರಿ ನನ್ನ ಮಗ ಏನೋ ತಿಂದ, ನಿನ್ನ ಕೊಲೆ ಮಾಡಿಸ್ತೀನಿ ಅಂದ್ಲು, ಬಿದ್ದೋದೆ ನೋಡಿ, ಇಲ್ಲಿ ಬಿದ್ದೋದೆ.
ಅಯ್ಯೋ, ನಾವ್ಯಾಕೆ ಕೊಲೆ ಮಾಡೋಣ?
ಹಾ.
ಹಾಂ, ಹೊಡ್ಕೊಂಬಿಟ್ಟೆ. ಬೆಳಕಲ್ಲಿ ಎದ್ದಿದ್ದೆ. ಅದು ಹೆಂಗೆ ಇವ್ರು ಬಂದರು ಗೊತ್ತಿಲ್ಲ. ನಾನು ಹಾಂ ಇಲ್ಲ, ಅವನು ಇವಳು ಹೇಳಿದ ಮಾತು ಮೀರಲ್ಲ.
ಮಗ ತೊಂದ್ರೆ ಕೊಡ್ತಾನೆ ನಮ್ಮ ಮಗ ಚೆನ್ನಾಗಿ ನೋಡ್ಕೊಳ್ತಾನೆ ನಿನ್ನನ್ನು.
ಇಲ್ಲಿ ಮೇಡಮ್,
ಇಲ್ಲ ಮೇಡಮ್.
ಸಣ್ಣ ಚಾಡಿಯಲ್ಲಿ ದಿನಾ ಈ ಕಾಲೋನಿಲಿ
ಏನ್ ಹೆಸರು ನಿಮ್ದು?
ನನ್ನ ಹೆಸರು ಜಾನ್ ಸುರೇಶ್ ಅಂತ ಮೇಡಮ್.
ಏ ಮುಚ್ಚ.
ಇಲ್ಲಿ ಮೇಡಮ್, ಲಾಕ್ ಮಾಡ್ತೀನಿ.